ಸವದತ್ತಿಯ ಗ್ರಾಮಗಳಲ್ಲಿ ಇಂಗ್ಲಿಷ್ ಗ್ರಾಮರ್ ನಜೀರ್ ಗೋರಿನಾಯ್ಕ್. ಗ್ರಾಮೀಣ ಮಕ್ಕಳಿಗೆ ಬಲವಾದ ಇಂಗ್ಲಿಷ್ ಭಾಷಾ ಕೌಶಲ್ಯ ನೀಡುವ ಉದ್ದೇಶದಿಂದ 1000 ಸರ್ಕಾರಿ ಗ್ರಾಮೀಣ ಶಾಲೆಗಳಲ್ಲಿ ಇಂಗ್ಲಿಷ್ ವ್ಯಾಕರಣ ಬೋಧನೆ ಹಾಗೂ ಸ್ಪೋಕನ್ ಇಂಗ್ಲಿಷ್ ಬೋಧನೆ ಮಾಡುವ ಸಾಮಾಜಿಕ ಸೇವೆ ಯೋಜನೆ ಇದಾಗಿದ್ದು, 72ನೇ ಗಣರಾಜ್ಯೋತ್ಸವದಂದು ಸವದತ್ತಿಯ ಎಸ್ಕೆ ಗ್ರೌಂಡ್ನಲ್ಲಿ ಮಾನ್ಯ ಶ್ರೀ ವಿಶ್ವಾಸ್ ವೈದ್ಯ, ಸವದತ್ತಿ ಜನಪ್ರಿಯ ಶಾಸಕರು ಹಾಗೂ ಶ್ರೀ ಮಲ್ಲಿಕಾರ್ಜುನ ಹೆಗ್ಗಣ್ಣವರ, ತಹಶೀಲ್ದಾರ ಸವದತ್ತಿ ಅವರಿಂದ ಶ್ರೀ ನಜೀರ್ ಗೋರಿನಾಯಕ್ ಅವರಿಗೆ ಸನ್ಮಾನಿಸಲಾಯಿತು. ಸರ್ಕಾರಿ ಶಾಲೆಯ ಮಕ್ಕಳಿಂದ ನ್ಯಾಚುರಲ್ ಆಗಿ ಇಂಗ್ಲಿಷ್ನಲ್ಲಿ ಮಾತನಾಡುವ ಹಾಗೆ ಮಾಡುವುದು, ಉನ್ನತ ಶಿಕ್ಷಣಕ್ಕೆ ಇಂಗ್ಲಿಷ್ ವಿಷಯವನ್ನ ಗಟ್ಟಿ ಮಾಡುವುದು ಗ್ರಾಮಗಳ ಸೇವೆಯಲ್ಲಿ ಹೆಮ್ಮೆಯ ಹೆಜ್ಜೆ, ಶಿಕ್ಷಣಯುತ ಭಾರತದ ಒಂದು ಹೆಜ್ಜೆ ಇದು ನಜರ್ ಗೋರಿನಾಯಕ್ ಆಸೆಯಾಗಿದೆ. ಜಿಲ್ಲಾ ವರದಿಗಾರರು ಅಸ್ಲಾಂ ನಿಪಾಣಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಸನ್ಮಾನವನ್ನು ಸ್ವೀಕರಿಸಿದಂತ ಎಲ್ಲ ಮಹನೀಯರಿಗೆ ಧನ್ಯವಾದಗಳನ್ನು.